ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಕಾರ್ಮಿಕ ಇಲಾಖೆಯಿಂದ ಎಡವಟ್ಟು. ಹೌದು, ರಾಮದುರ್ಗ ತಾಲೂಕಿನ ರಾಮದುರ್ಗ ಪಟ್ಟಣದಲ್ಲಿರುವ ಕಾರ್ಮಿಕ ನಿರೀಕ್ಷಕರ ಕಾರ್ಯಾಲಯದಲ್ಲಿ ಸಾಕಷ್ಟು ಒಂದು ಕೂಲಿ ಕಾರ್ಮಿಕರು ಮುತ್ತಿಗೆ ಹಾಕಿದಂಥ ಘಟನೆ ನಿನ್ನೆ ನಡೆದಿದ್ದು. ವಿಷಯ ಏನಂತಂದರೆ, ಇವಾಗ ಕಾರ್ಮಿಕ ಇಲಾಖೆಯಿಂದ ಸಾಕಷ್ಟು ಒಂದು ಕಾರ್ಮಿಕ ಕಾರ್ಡ್ಗಳು ರದ್ದಾಗುತ್ತಿದ್ದು, ಇವು ನಿಜವಾಗಿ ಯಾರು ಕಾರ್ಮಿಕರಿದ್ದಾರೆ ಅವರ ಕಾರ್ಡ್ಗಳು ರದ್ದಾಗ್ತಾ ಇದೆ. ಅದರ ದುರುಪಯೋಗವನ್ನು ಸಾಕಷ್ಟು ಶ್ರೀಮಂತ ಜನಗಳ ಕಾರ್ಡ್ಗಳಿವೆ, ಅವರು ತಗೋತಾ ಇದ್ದಾರೆ. ಆದರೆ ಕಾರ್ಮಿಕ ನಿರೀಕ್ಷಕರು ಹೋಗಿ ಖುದ್ದಾಗಿ ತಾವು ಪರಿಶೀಲನೆ ನಡೆಸದೇ ತಾವು ತಮ್ಮ ಕಚೇರಿಯಿಂದಲೇ ಎಲ್ಲ ಕಾರ್ಡ್ಗಳನ್ನು ಅಮಾನತುಗೊಳಿಸುತ್ತಿದ್ದಾರೆ ಎಂದು ಸಾಕಷ್ಟು ಮಹಿಳಾ ಕಾರ್ಮಿಕರು ಮುತ್ತಿಗೆ ಹಾಕಿದಂಥ ಘಟನೆ ನಿನ್ನೆ ರಾಮದುರ್ಗದ ಕಾರ್ಮಿಕ ನಿರೀಕ್ಷಕರ ಕಾರ್ಯಾಲಯದಲ್ಲಿ ನಡೆದಿದೆ. ಬನ್ನಿ ವೀಕ್ಷಿಸೋಣ.
ಲೇಬರ್ ಆಫೀಸಿಗೆ ಕಳ್ಸಿರ್ತೀವಿ. ಅವರು ಡಾಕ್ಯುಮೆಂಟ್
ಏನಂತ ಕಳ್ಸಿರಿ ಸರ್ ಲೇಬರ್ ಆಫೀಸ್ಗೆ? ಅವ್ರ ಕಾರ್ಮಿಕರು ಹೌದಂತ ಕಳ್ಸಿರ್ತಾರೋ ಅಲ್ಲ ಅಂತ ಕಳ್ಸಿರ್ತೀರಿ ಸರ್?
ಅಲ್ಲ, ನಾವು ಏನಿದೆ ಹೋಗಿ ವೆರಿಫಿಕೇಶನ್ ಮಾಡಿ ಕಳ್ಸಿರ್ತೀವಿ. ಅವ್ರು ಯಾರಾದಾರಂತ ಇಲ್ಲ ಅಂತ ನಾವು ಕಳ್ಸಿರ್ತೀವಿ.
ಹಾಂ ಸರ್, ಅದನ್ನೇ ಕೇಳ್ತಾರೆ ಸರ್. ಹೌದಂತ ಕಳ್ಸಿರ್ತಾರೋ ಇಲ್ಲ ಅಂತ ಕಳ್ಸಿರ್ತೀವಿ ಸರ್?
ನಮ್ಗೆ ಅಥಾರಿಟಿ ಇಲ್ಲ.
ನೀವು ರಿಜೆಕ್ಟ್ ಮಾಡ್ತಾ ಇಲ್ಲ.
ಏನಿಲ್ಲ, ಈಗ ನಾವು ಹೇಳೋದೇನಂದ್ರೆ ಹೇಳಿ ಮಾನ್ಯ ಸರ್ಕಾರಕ್ಕೆ ಗಮನಕ್ಕೆ ತರೋದೇನಂದ್ರೆ, ಮಾನ್ಯ ನಮ್ಮ ಶಾಸಕರಿಗೆ, ತಹಸೀಲ್ದಾರ್ಗೆ, DC ಅವ್ರಿಗೆ, ಮೇಲಾಧಿಕಾರಿಗಳು ALC DLC ಅವ್ರಿಗೆ ನಾವು ವಿನಂತಿ ಏನಂದ್ರೆ, ಸಂಘಟನೆಯಿಂದ ಇಲ್ಲಿವರೆಗೂ ನಾವು ಸರಿ ಸುಮಾರು 15ರಿಂದ 20 ವರ್ಷ ನಾನು ಸಂಘಟನೆಯಿಂದ ಕೆಲಸ ಮಾಡ್ಕೊತ ಬಂದಿದ್ದೇನೆ. ಪ್ರಶಾಂತ್ ಎಚ್ ಕಲಾದಿಗೆ ಅಂತ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಈ ಹಿಂದೆ ಅಧಿಕಾರಿಗಳು ನಮ್ಮ ಸಂಘಟನೆ ಸರಿ ಐತೋ ಇಲ್ಲೋ ನೋಡ್ಕೊಂಡು ನಮ್ಮ ಜೋಡಿ ಸಾಥ್ ಕೊಟ್ಟು, ಕೋವಿಡ್ ಟೈಮಲ್ಲಿ ಮಾನ್ಯ ಶಾಸಕರ ವಿರುದ್ಧ ಹಾಕೊಂಡು ನಾನು ಕೋವಿಡ್ ಕಿಟ್ಟಲ್ಲಿ 21,000 ಕಿಟ್ಗಳ ಹಂಚಿಕೆ ಮಾಡಿದೆ. ಯಾವುದೇ ರೀತಿಯಿಂದ ಕಪ್ಪೆ ಚುಕ್ಕೆ ಬರಲಾರ್ದು. ಅದೇ ರೀತಿ ನಾನು ಸಂಘಟನೆಯಿಂದ ನಮ್ಮ ಸದಸ್ಯರಿಗೆ ಬರ್ತಕ್ಕಂಥ ಸಹಾಯಕ ನವೀಕರಣಕ್ಕೆ ಹೊಸ ಕಾರ್ಡಿಗೆ ನಾನೇನೈತಲ್ಲ ಇವ್ರ ಹತ್ರ ಬಂದು ಏನು ಫಾರ್ಮಾಲಿಟಿ ನಿಯಮಾವಳಿ ಏನಿರ್ತದೆ ಅರ್ಜಿ ಸಲ್ಲಿಸಿ ಇವ್ರ ಹತ್ರ ನಾವು ವಿನಂತಿ ಮಾಡ್ಕೊಂಡು ಸಾವಿರಾರು ಸಲ ಹೇಳಿ ಹೋದರೂ ಸಹ ಅನ್ಯಾಯವಾಗಿ ನಮ್ಮ ಬಡ ಕಟ್ಟಡ ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಅನ್ಯಾಯ ರಿಜೆಕ್ಟ್.
ಅನ್ಯಾಯ ಏನಾಗ್ತಾ
ನಾವು ಇವತ್ತು ಹೊಸ ನೋಂದಣಿಗೆ ಅರ್ಜಿ ಹಾಕಿರ ಅವ್ರು ಏನು ಅಂತ ನೋಡ್ಲಾರ್ದನೆ ರಿಜೆಕ್ಟ್ ಮಾಡಿಬಿಡುದು. ಅವರು ಹೆಣ್ಮಕ್ಳ ಕೆಲ್ಸಕ್ಕೆ ಹೋಗಲ್ಲ, ಹೆಣ್ಮಕ್ಳ ಕೆಲ್ಸಕ್ಕೆ ಹೋಗಲ್ಲ, ಗಂಡು ಮಕ್ಳ ಅಟ್ಟೆ ಹೋಗ್ತಾರಂತ. ಇವತ್ತು ಲೇಬರ್ ಹೆಣ್ಮಕ್ಳು ಲೇಬರ್ ಕೆಲ್ಸಕ್ಕೆ ಹೋಗ್ತಾರ. ಈ ಒಬ್ಬಳದ ಎಮ್ಮಂದ ಅಕ್ಕಿ
ವರ್ಕ್ ಡೆಸಿಗ್ನೇಷನ್ ಏನೈತೆ ಅದನ್ನಷ್ಟೇ ಕಳಿಸ್ತೀವಿ ನಾವು.
ಹಾಂ ರೀ.
ಬಿಟ್ಟರೆ ಏನು ಕಳ್ಸಲ್ಲ.
ಈಗ ಬಂದಿರೋರೆಲ್ಲ ಅವ್ರು ಕಾರ್ಮಿಕರಲ್ಲ ಅಂತ ಹೇಳಿದ್ರಿ, ಏನು ಹೌದಂತೀರಿ ಸರ್ ಈಗ ನೀವು?
ನಮಗೆ ಅದು ನಾವು ವೆರಿಫಿಕೇಶನ್ ಸ್ಪಾಟ್ ಮೇಲೆ ವೆರಿಫಿಕೇಶನ್ ಮಾಡಿರ್ತೀವಿ ಸರ್.
ಎಷ್ಟು ಸಲ ಸ್ಪಾಟಿಗೆ ವೆರಿಫಿಕೇಶನ್ ಹೋಗಿರಿ ಸರ್ ನೀವು?
ಹೋಗಿರ್ತೀವಿ ಸರ್, ನಾವು ಆಲ್ಮೋಸ್ಟ್ ಕ್ಲೇಮ್ಸ್ ಎಲ್ಲ ಅರ್ಜಿ ಹೋಗಿರ್ತೀವಿ.
ಹ್ಞೂ ರೀ.
ಇವು ರಿಜಿಸ್ಟರ್ ರಿನ್ಯೂವಲನ್ನು ಕೇಳಿ ಮಾಡಿರ್ತೀವಿ.
ತಮ್ಮ ಹೆಸರು?
ನಾಗರಾಜ್ ಮುದ್ರು ಅಂತ, ಲೇಬರ್ ಇನ್ಸ್ಪೆಕ್ಟ್ರು.
ಹ್ಞೂ ಸರ್.
ನಾವು ರಿಜೆಕ್ಟು ರಿನ್ಯೂವಲ್ ನಾವು ನಮ್ದು ಅಥಾರಿಟಿ ಇಲ್ಲ, ರಿಜೆಕ್ಟ್ ಮಾಡೋ ನಮ್ಮ ಅಥಾರಿಟಿ ಇಲ್ಲ. ನಮ್ದು ಏನು ವರ್ಕ್ ಇದೆ ಇಲ್ಲಿ ನಾವು ಬೆಳಗಾವಿ ಎಲ್ಲ ಕಳಿಸ್ತೀವಿ ಲೇಬರ್ ಆಫೀಸಿಗೆ. ಅಲ್ಲಿ ರಿಜೆಕ್ಟ್ ರಿನ್ಯೂವಲ್ ಏನನ್ನೋದು ಅಲ್ಲಿ ಕೊಡ್ತಾರೆ ಸ್ಟೇಟ್ಮೆಂಟ್. ನಮ್ಮ ಹತ್ರ ಬಂದು ಇವರು ಗಲಾಟೆ ಮಾಡ್ತಿದ್ದಾರೆ ಈ ಥರ. ನಾವು ಸ್ಟೇಟ್ಮೆಂಟ್ ಏನನ್ನೋ ನಾವು ಕೊಟ್ಟಿವಿ ಇವಾಗ ಆಲ್ರೆಡಿ. ಇವ್ರು ಏನಿಲ್ಲ ಅದನ್ನ ಕಳ್ಸಿರ್ತೀವಿ. ನಮಗೆ ರಿಜೆಕ್ಟ್ ಮಾಡೋ ಅವಶ್ಯಕತೆ ನಮಗಿಲ್ಲ.
ಹ್ಞೂ ರೀ.
ಹ್ಞೂ ರೀ ಸರ್. ಮತ್ತೆ ಅಲ್ಲ ಸರ್, ಇಷ್ಟು ಜನ ಹೇಳ್ತಾ ಇದ್ದಾರೆ ಇವಾಗ ರಿಜೆಕ್ಟ್ ಮಾಡಿಲ್ಲ ಅಂತ ನೀವು ಹೇಳ್ತೀರಿ, ಈಗ ರಿಜೆಕ್ಟ್ ಮಾಡಿದಾರೆ ಅಂತ ಅವ್ರು ಹೇಳ್ತಾರ. ಸರ್, ಸರ್, ಒಂದು ನಿಮಿಷ ಮಾತಾಡೋಕೆ ಟೈಮ್ ಕೊಡ್ರಿ ಸರ್. ಸರ್, ಇವರೆಲ್ಲ ನಿಮ್ಮ ಕಡೆ ಕೆಲಸಕ್ಕೆ ಬರ್ತಾರೆ?
ಕೆಲ್ಸಕ್ಕೆ ಬರ್ತಾರೆ.
ಎಷ್ಟು ದಿನದಿಂದ ಬರತ್ತಾರೆ?
ಅವರು ಒಂದು ಸುಮಾರು ಒಂದು 4-5 ವರ್ಷದ ಮೇಲೆ ಆತು ಬರಕ್ಕೆ.
ಹ್ಞೂ ರೀ.
ಹ್ಞೂ, ಅವ್ರು ಕಾಯಂ ನಮ್ಮ ಅಂತಕ ಬರ್ತಾರೆ ಕೆಲ್ಸಕ್ಕೆ.
ಮತ್ತು ಅವ್ರ ಫೋನ್ ಎತ್ತಿಲ್ಲ, ಮತ್ತು ಏನೋ ಹಿಂಗೇನೋ ವಿಷಯ ಆಗಿದೆ.
ಫೋನ್ ಹಚ್ಚಿ ಅವ್ರು ಹಚ್ಚಾರ ಇಲ್ಲ ಯಾರಿಗೆ ಗೊತ್ತೈತ್ರಿ ಅವ್ರಿಗೆ. ಅವ್ರ ಅಂತ್ಯಕ್ಕೆ ಬಂದೇನೇ ಇಲ್ಲ, ಅವ್ರ ಇನ್ಸ್ಪೆಕ್ಷನ್ಗೆ ಬಂದೇನೇ ಇಲ್ಲ ಅವ್ರ ಅಂತ್ಯಕ್ಕೆ. ಬಂದ ಕೆಲಸ ಹಚ್ಚಿ ಕೇಳ್ಕೊಂಡ ಮಾಡ್ರ ಹಾಕವ್ರಿ. ಇವ್ರು ಬರ್ಲಾರ್ದ ಇಲ್ಲೇ ರಿಜೆಕ್ಟ್ ಮಾಡ್ರಿ, ಏನು ಮಾಡಿದ್ರಿ ಅವ್ನು? 5-6 ಮಂದಿ ಮಾಡಿಸಿವ್ರು ನಾವು.
ಈಗ ರಾಮದುರ್ಗ ತಾಲೂಕು ಏನು ಕಲಾದಿಗೆಯವ್ರು ಅದಾರಲ್ಲ, ಅವ್ರ ಹತ್ರ ಸ್ವಲ್ಪ ಗಮನಕ್ಕೆ ತೊಗೊಂಬಂದು ಕೇಳ್ಕೊಂಡ್ರೆ ಅವ್ರನ್ನ ಏನಂತಾರೆ?
ಹ್ಞೂ ರೀ, ಕೇಳ್ರಿ ಸರ್.
ಇದ್ದೇವೆ. ಕೇಳಕ್ಕೆ ಏನು ಮಾಡ್ಬೇಕಂದ್ರೆ ನಾವು ಹೋಗ್ತಾ ಇದೀವಿ. ನಾಳೆ ನಾಡಿದ್ದು ನಾವು ಲೆಟರ್ ಬರಿತಾ ಇದೀವಿ, ಧರಣಿ ಕುಂದಿರ್ತಿದ್ದೀವಿ, ಇವ್ರ ಮೇಲೆ ಅನ್ಯಾಯ ಮಾಡ್ತಿದ್ದಾರೆ. ಬಟ್ ಅಲ್ಲಿ ಏನು ಕೇಳ್ತಾ ಇದ್ದಾರೆ ಅಂದರೆ ಮೇಲಧಿಕಾರಿ ಲೇಬರ್ ಆಫೀಸರ್ ಬರ್ತಾರೆ. ಮಾನ್ಯ ರಾಜ್ ಸಾಹೇಬ್ರು ಏನು ಹೇಳ್ತಿದಾರೆ, ನೀವು ಕೆಳಮಟ್ಟದ ಕಾರ್ಮಿಕ ನಿರೀಕ್ಷಕರ ಹತ್ರ ಹೋಗಿ ನಿಮ್ಮ ಕಟ್ಟಡ ಕಾರ್ಮಿಕರು ಹೌದು ಅಲ್ಲೋ ರಿಜೆಕ್ಟ್ ಆದರೆ ಅವ್ರ ಹತ್ರ ಅವ್ರಿಗೆ ತಿಳಿಸಿ ಹೇಳಿ ಅಲ್ಲಿಂದ ಮಂಜೂರಾತಿ ನೀವು ಮಾಡಿಸಿ ಹಾಕಿಬಿಟ್ರೆ ನಾವಿಲ್ಲಿ ಮಂಜೂರಾತಿ ಬರೆದು ಬಿಡ್ತೀವಿ. ಅವ್ರು ಬರ್ತಕ್ಕಂಥ ರಿನ್ವಾಲ್ ಆಗಲಿ, ಹೊಸ ಕಾರ್ಡು, ಹೆರಿಗೆ ಅರ್ಜಿ, ಮದುವೆ ಧನಸಹಾಯ, ಮರಣದ ಧನಸಹಾಯ, ವೈದ್ಯಕೀಯ ಧನಸಹಾಯ ಎಲ್ಲ ಆಗಿಬಿಡ್ತೈತೆ. ಇವ್ರದೇ ಮೇನ್ ಫೈನಲ್. ಇವ್ರು ಒಂದು ವೇಳೆ ಉದ್ದೇಶಪೂರ್ವಕ ಮಾಡಿದ್ರು ಮತ್ತು ನಮ್ಮ ಸರ್ಕಾರ ಒಂದು ಇದನ್ನು ಕೊಟ್ಟಿದೆ ಮೇಲ್ಮನವಿ ಅಂತ. 90 ದಿವಸ ಟೈಮಿಂಗ್ ಇರ್ತೈತಿ ಮೇಲ್ಮನವಿ ಮಾಡಕ್ಕೆ. 30 ದಿವಸದಲ್ಲಿ ನಾವು ಹೋಗಿ ಇವ್ರು ಮೇಲ್ಮನವಿ ನಾವು ಮಾಡ್ಕೋತೀವಿ. ಪ್ರತಿ ಸಲ ಮೇಲ್ಮನವಿಗೆ ಇವ್ರಿಗೆಲ್ಲ hearing type, court hearing type, ಇವರೆಲ್ಲ ಕೆಲಸ ಬಿಟ್ಟು ಬಿಟ್ಟು ಬೆಳಗಾವಿ ಕರ್ಕೊಂಡು ಹೋಗೋಕ್ಕಾಗಂಗಿಲ್ಲ. ಅದಕ್ಕೆ ಕಟ್ಟಡ ಕಾರ್ಮಿಕರು ನಮ್ಗೆ ಗೊತ್ತಿರ್ಲಾರ್ದೆ ಏನಾದ್ರು ಆಗಿದ್ರೆ ನಮ್ಮ ಗಮನಕ್ಕೆ ಅವ್ರು ನೋಟಿಸ್ ಕೊಡ್ಬೇಕು ಸಂಘಕ್ಕೆ. ನೋಡ್ರಿ, ನಿಮ್ಮ ಸಂಘದಿಂದ ಬಂದರೆ ಇವ್ರು ಕಾರ್ಮಿಕರಲ್ಲ, ಅದಕ್ಕೆ ನೋಡಿ ಅಂತ ನಮ್ಗೆ ನೋಟಿಸ್ ಕೊಡ್ಬೇಕು, ನಮ್ಮ ಗಮನಕ್ಕೆ ತರ್ಬೇಕು. ಯಾವುದೋ ಗಮನಕ್ಕೆ ತರಲಾರ್ದ ಎಲ್ಲರೂ ಫೇಕ್ ಅಂದ್ರೆ ಎಲ್ಲರೂ ಕಟ್ಟಡ ಕಾರ್ಮಿಕರಲ್ಲ ಅಂದು ಅವ್ರದಾದ ಸರ್ವಾಧಿಕಾರಿ ತೀರ್ಮಾನ ತಗೊಂಡು ರಿಜೆಕ್ಟ್ ಮಾಡ್ತಾ ಇದಾರೆ ಎಲ್ಲ.
ಕಟ್ಟಡ ಕಾರ್ಮಿಕರಂದ್ರೆ ಯಾರು ಸರ್ ಹಂಗಾದ್ರ ನಿಮ್ಮ?
ಕಟ್ಟಡ ಕಾರ್ಮಿಕರು ನೋಡ್ರಿ, ಇವತ್ತ ಸರ್ ಸರ್ ಸುಮಾರು ವೈರಿಂಗ್ ಕೆಲಸ ಇರ್ಬೋದು, ಹೆಲ್ಪರ್ ಕೇಳಿ ಎಲ್ಲ ಬರ್ತೈತಿ. ಇವತ್ತು ವೈರಿಂಗ್ ಮೇಸ್ತ್ರಿ ಮಾಡ್ತಾನೆ, ತನ್ನೊಳಗೆ 8 ಜನ 10 ಜನ ಕೆಲಸ ಮಾಡ್ತಿರ್ತಾನೆ. ಅವ್ನು ತನ್ನ ಹೆಲ್ಪರ್, ಅವನು ಕೆಲಸಗಾರ ಬರ್ತಾನೆ. ಪೇಂಟಿಂಗ್ ಕೆಲಸ ಮಾಡೋರು, ತರ ಅಗಿಯೋರು, ತರ ಒಂದು ಬಿಲ್ಡಿಂಗ್ ಕಟ್ಟಡ ತರ ಅಗಿಯೋದ್ರಿಂದ ಸ್ಟಾರ್ಟ್ ಆಗಿ ಕೊನೆಯವರೆಗೂ ಸಾಕಷ್ಟು ಜನರು ಅಲ್ಲಿ ಬಂದು ಹೋಗ್ತಾರೆ. ಪೇಂಟಿಂಗ್ ಇರ್ಬೋದು, ಡಿಸೈನ್ ಇರ್ಬೋದು,
ಯಾವ ಕಾರಣಕ್ಕೆ ರಿಜೆಕ್ಟ್ ಆಗ್ತಾ ಇದಾವ ಅಂತ ಹೇಳಕ್ ಇಷ್ಟಪಡ್ತೀನಿ?
ಯಾವ ಕಾರಣಕ್ಕಂತಂದ್ರೆ ಇವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಅದು ನಾನು ರಾಜಕೀಯ ರೀತಿ ಮಾತಾಡ್ದಂಗೆ ಆಗ್ತೈತಿ. ಹಿಂದಿದ್ದ BJP ಸರ್ಕಾರ ಸಾಕಷ್ಟು ಅನುಕೂಲ ರೀತಿ ಮಾಡ್ತು. ಈಗಿರೋ ಸರ್ಕಾರ ಅವ್ರದಾದ ಒಂದು ವೇದಾಗ ಅವ್ರದ್ದು ಒಂದು ಬುದ್ಧಿ ಚಾತುರ್ಯತೆಯಿಂದ ನಿಜವಾದ ಕಟ್ಟಡ ಕಾರ್ಮಿಕರು ಯಾರು ಇರ್ತಾರೆ ಅವ್ರಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಪಾಪ ಇವ್ರಿಗೂ ಟಾರ್ಗೆಟ್ ಕೊಟ್ಟಿದ್ದಾರೆ. ನೋಡ್ರಿ, 10 ಸಲ ವೆರಿಫಿಕೇಶನ್ ಮಾಡಿರಿ, 10ಕ್ಕೆ ಈಗ ಇವತ್ತು 10 ಜನ ಇವ್ರನ್ನ ನಾವು ಅರ್ಜಿ ಹಾಕಿದ್ವಿ ಅಂದ್ರೆ 5 ಜನ 50% ಅಲ್ಲ ಅಲ್ಲ ಅಂತ ತೀರ್ಮಾನ ಅವರಷ್ಟು ಅವರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ಆಗ್ಬಾರ್ದು. 10 ಜನಲ್ಲಿ ಒಬ್ರು ತಪ್ಪಿದ್ರೆ ಅವ್ರಿಗೆ ಬುದ್ಧಿ ಹೇಳ್ಬೇಕು, ನೋಡಮ್ಮ ಅರ್ಜಿ ಹಾಕ್ಬಾರ್ದು, ನಿನ್ನ ಮೇಲೆ ಶಿಕ್ಷೆ ಆಗ್ತದೆ, ಅಥವಾ ಯಾವ ಸಂಘದ ಹಾಕಿ ಆ ಸಂಘದ ಪದಾಧಿಕಾರಿ ಕರೆಸಿ ಇವ್ರು ಹೇಳ್ಬೇಕು. ಅವ್ರು ಅರಿವು ಕಟ್ಟಡ ಕಾರ್ಮಿಕ ಅರ್ಜಿ ಸಲ್ಲಿಸಿದ್ರೆ ನೀವು ರಿಜೆಕ್ಟ್ ಮಾಡ್ತಾರೆ. ಆ ಅಮ್ಮನ ಪರಿಸ್ಥಿತಿ ಏನು? ಕಿಡ್ನಿ ಹೋಗೈತೆ ಅಮ್ಮನ್, ಏನು ಮಾಡಕ್ಕೆ ಬರ್ತೈತೆ ನಿಮ್ಗೆ? ಮೊನ್ನೆನೂ ಈ ಹಿಂದೆ ಕರ್ಕೊಂಬಂದೆ, ಹೊಟ್ಲಿರ್ ಹೆಣ್ಮಗಳನ್ನ ಕರ್ಕೊಂಬಂದು ಪ್ರೊಡ್ಯೂಸ್ ಮಾಡಿದೆ ನಿಮ್ಮ ಕಚೇರಿಗೆ. ಅದನ್ನು ಸತ್ತಾಯ್ತು ಸತ್ತಾಯ್ತು ಅಪ್ರೂವಲ್ ಕೊಡ್ತಾರೆ. ಯಾಕೆ ನಮ್ಮ ಮೇಲೆ ಯಾಕೆ ದೇಶ?